ಗೀತಾ ಮಹಾತ್ಮೆ. ಪ್ರಕೃತಿ ಮಾತೆಯು ಮನುಷ್ಯನಿಗೆ ಎರಡು ವಿಧವಾದ ಗುಣಗಳನ್ನು ಕೊಟ್ಟಿರುತ್ತಾಳೆ. ಒಂದು ಆಸುರಿ ಭಾವವಾದರೆ ಇನ್ನೊಂದು ದೈವೀ ಭಾವ. ಇವೆರಡೂ ಪ್ರಕೃತಿಯ ಅಭಿವ್ಯಕ್ತಿಯೇ ಆಗಿದೆ. ಕರ್ಮದಂತೆ ಜನ್ಮ. ಪುಣ್ಯಕರ್ಮ ಮಾಡಿದರೆ ಉತ್ತಮ ಜನ್ಮಕ್ಕೆ ನಾಂದಿಯಾಗುತ್ತದೆ. ಪಾಪಕರ್ಮ ಮಾಡಿದರೆ ನೀಚ ಜನ್ಮಕ್ಕೆ ಕಾರಣವಾಗುತ್ತದೆ. ಎಲ್ಲ ಜೀವಿಗಳಲ್ಲಿ ಇವೆರಡೂ ಅವರವರ ಪೂರ್ವಜನ್ಮದ ಕರ್ಮಗಳಿಗನುಗುಣವಾಗಿ ಬರುತ್ತವೆ. ಉತ್ತಮ ಜನ್ಮದಲ್ಲಿ ಹುಟ್ಟಿದವರ ಲಕ್ಷಣಗಳನ್ನು ಭಗವಂತನು 16ನೇ ಅಧ್ಯಾಯದ 1ನೇ ಶ್ಲೋಕದಲ್ಲಿ ಹೀಗೆ ಹೇಳಿದ್ದಾನೆ. ಅಭಯಂ ಸತ್ವ ಸಂಶುದ್ಧಿಃ ಜ್ಞಾನಯೋಗವ್ಯವಸ್ಥಿತಿಃ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯಸ್ತಪ ಆರ್ಜವಂ. ಅಭಯಂ ಎಂದರೆ ಸತ್ಯ ಧರ್ಮದ ಆಚರಣೆಯಲ್ಲಿ ಭಯಕ್ಕೆ ಎಡೆ ಮಾಡಿ ಕೊಡದಿರುವುದು. ಭಯ ಇಲ್ಲದಿರುವುದೇ ಅಭಯ. ಭಯಗಳಲ್ಲಿ ಹಲವು ವಿಧ. ಪ್ರತಿಷ್ಠೆ ನಾಶದ ಭಯ, ಅಪಮಾನದ ಭಯ, ನಿಂದೆಯ ಭಯ, ರೋಗದ ಭಯ, ಭೂತ ಪ್ರೇತಾದಿಗಳ ಭಯ, ಮರಣ ಭಯ, ಕಳ್ಳಕಾಕರ ಭಯ ಇತ್ಯಾದಿ. ಆದರೆ ಭಗವಂತನನ್ನು ಸಂಪೂರ್ಣ ಭಾವದಿಂದ ನಂಬಿ ವಿಧೇಯನಾಗಿದ್ದರೆ ಮನಸ್ಸಿಗೆ ಭೀತಿ ಎಂಬುದೇ ಇರುವುದಿಲ್ಲ. ಸತ್ಯಕ್ಕೂ ನ್ಯಾಯಕ್ಕೂ ಮೊದಲು ಬೇಕಾದುದು ನಿರ್ಭೀತಿ. ನಾವು ಯಾವಾಗಲೂ ಅಂತಃಕರಣವನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು. ಅದಕ್ಕಾಗಿ ಕಾಮ, ಕ್ರೋಧಗಳೇ ಮೊದಲಾದ ಅರಿಷಡ್ವರ್ಗಗಳನ್ನು ತ್ಯಾಗ ಮಾಡಬೇಕು. ಅಲ್ಲದೆ ಮನಸ್ಸಿನಲ್ಲಿರುವ ನಾನಾ ಪ್ರಕಾರದ ಕಲುಷಿತ ಪಾಪ ಭಾವನೆಗಳು ನಾಶವಾದಾಗ ಅಂತಃಕರಣವು ಪೂರ್ವರೂಪದಿಂದ ಪರಿಶುದ್ಧವಾಗುವುದು. ಅದನ್ನೇ ಸತ್ವ ಸಂಶುದ್ಧಿ ಎಂದು ಹೇಳಲಾಗಿದೆ. ಭಗವಂತನ ಸ್ವರೂಪವನ್ನು ಯಥಾರ್ಥವಾಗಿ ತಿಳಿಯುವುದೇ ಜ್ಞಾನವಾಗಿದೆ. ವ್ಯಕ್ತಿಯು ನಿಷ್ಕಾಮ ಭಾವದಿಂದ ಅನ್ನ, ವಸ್ತ್ರ, ವಿದ್ಯೆ, ಔಷಧಾದಿ ವಸ್ತುಗಳನ್ನು ವಿತರಿಸುವುದೇ ದಾನ. ಇಂದ್ರಿಯಗಳನ್ನು ವಿಷಯಗಳಿಂದ ವಿಮುಖವಾಗಿಸಿ ಅವುಗಳನ್ನು ವಶದಲ್ಲಿರಿಸಿಕೊಳ್ಳುವುದೇ ದಮ ಎನ್ನಲಾಗಿದೆ. ಗುರು ಹಿರಿಯರನ್ನು, ಬ್ರಾಹ್ಮಣರನ್ನು, ಮಹಾತ್ಮರನ್ನು, ಅತಿಥಿಗಳನ್ನು ಪೂಜಿಸುವುದು, ಸತ್ಕರಿಸುವುದು, ಹೋಮ ಹವನಾದಿ ಉತ್ತಮ ಕರ್ಮಗಳ ಆಚರಣೆ ಮಾಡುವುದೇ ಯಜ್ಞ. ತಪಸ್ಸು ಎಂದರೆ ಧ್ಯೇಯ ವಸ್ತುವಿನ ವಿನಾ ಬೇರಾವುದನ್ನು ಸ್ಮರಿಸದ ಏಕಭಕ್ತಿಯ ನಿಷ್ಠೆ. ತನ್ನ ಸಂಪಾದನೆಯ ಸ್ವಲ್ಪ ಭಾಗವನ್ನು ದಾನ ಧರ್ಮ ಕಾರ್ಯಗಳಿಗೆ ಮೀಸಲಿಡಬೇಕು. ಅಲ್ಲದೆ ತಮಗೆ ಬೇಕೆನಿಸುವ ಉಪಭೋಗಗಳನ್ನು ಕಡಿಮೆ ಮಾಡಿಕೊಳ್ಳಬೇಕು. ಸತ್ಸಂಕಲ್ಪ ಮತ್ತು ಅದರ ಈಡೇರಿಕೆಗೆ ಶ್ರಮಿಸುವುದೇ ತಪಸ್ಸು.
ಮೇಲೆ ಹೇಳಿದ ಎಲ್ಲ ಗುಣಗಳು ದೈವೀ ಸಂಪತ್ತುಗಳೇ ಆಗಿವೆ ಎನ್ನುತ್ತಾನೆ ಪರಮಾತ್ಮ. ಹರಿ ಓಂ.